ನಮಸ್ಕಾರ ಸ್ನೇಹಿತರೆ, ಮೊದಲಿಗೆ ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ಪುನಃ ನಮ್ಮ ಬೆಂಗಳೂರು ಬುಲ್ಸಿನ ತಂಡ ಸತತವಾಗಿ ಎರಡು ಪಂದ್ಯಗಳಲ್ಲಿ ಹೋಗೆಯಾಕಿಸಿಕೊಂಡಿದೆ. ಹೌದು ಫ್ರೆಂಡ್ಸ್, ಇವತ್ತಿನ ದಬಂಗ್ ದಿಲ್ಲಿಯ ಮುಂದಿನ ಪಂದ್ಯದಲ್ಲಿ ಬುಲ್ಸ್ ಅವರು 7 ಪಾಯಿಂಟ್ಗಳ ಅಂತರದೊಂದಿಗೆ ಸೋಲನ್ನೊಪ್ಪಿದರು. ಹೌದು, ಅಂತಿಮದಲ್ಲಿ ಇಲ್ಲಿ ದಬಂಗ್ ದಿಲ್ಲಿಯವರು 41 ಪಾಯಿಂಟ್ಸ್ ಅನ್ನು ಗಳಿಸಿದರೆ ಬೆಂಗಳೂರು ಬುಲ್ಸ್ ಅವರು ಕೇವಲ 34 ಪಾಯಿಂಟ್ಸ್ ಅನ್ನಷ್ಟೇ ಗಳಿಸಿದರು. ಅಂದರೆ ಈ ಪಂದ್ಯದಲ್ಲಿ ಸ್ಟಾರ್ಟಿಂಗ್ನಿಂದಲೇ ನಮ್ಮ ಬುಲ್ಸ್ ಅವರು ಮ್ಯಾಚಲ್ಲೇ ಇರಲಿಲ್ಲ. ಅಂದರೆ ದಬಂಗ್ ದಿಲ್ಲಿ ಅವರು ಲೀಡಲ್ಲಿ ಇದ್ದರು. ಮತ್ತೆ ಈ ಮ್ಯಾಚ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಪರವಾಗಿ ಕಳೆದ ಪಂದ್ಯದಲ್ಲಿ ಹೀರೋ ಆಗಿದ್ದ ಆಕಾಶ್ ಶಿಂದೆ ಮತ್ತು ಅಂಕುಶ್ ರಾಠಿ ಅವರು ಏನು ಕೂಡ ಪರ್ಫಾರ್ಮೆನ್ಸ್ ಅನ್ನೇ ಕೊಡಲಿಲ್ಲ. ಇಲ್ಲಿ ಆಕಾಶ್ ಶಿಂದೆ ಅವರು ಕೇವಲ 3 ಪಾಯಿಂಟ್ಸ್ ಅನ್ನು ಗಳಿಸಿದರೆ ಅಂಕುಶ್ ರಾಠಿ ಅವರು ಒಂದೇ ಒಂದು ಪಾಯಿಂಟ್ಸ್ ಅನ್ನು ಗಳಿಸಿಲ್ಲ. ಆದರೆ ಇನ್ನೊಂದು ಕಡೆ ದಬಂಗ್ ದಿಲ್ಲಿ ಆಶೀಶ್ ಮಲಿಕ್ ಅವರು ಅದ್ಭುತವಾದಂಥ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರು. ಇವರು ಟೋಟಲ್ ಆಗಿ 15 ರೇಡ್ ಪಾಯಿಂಟ್ಸ್ ಅನ್ನು ಗಳಿಸಿದ್ದು ತನ್ನ ಸೂಪರ್ 10 ಅನ್ನು ಕೂಡ ಕಂಪ್ಲೀಟ್ ಮಾಡಿದ್ದಾರೆ. ನಾನು ಪ್ರಿವ್ಯೂ ವಿಡಿಯೋದಲ್ಲೇ ಹೇಳಿದ್ದೆ, ನಮಗೆ ಈ ಪಂದ್ಯದಲ್ಲಿ ಆಶು ಮಲಿಕ್ ಅವರು ದೊಡ್ಡ ಥ್ರೆಟ್ ಆಗಬಹುದಂತ. ನಾನು ಹೇಳಿದಂಗೆನೇ ಆಯಿತು. ನಮ್ಮ ಬುಲ್ಸಿನ ಡಿಫೆಂಡರ್ಗಳಿಗೆ ಆಶು ಮಲಿಕ್ ಅವನು ಹಿಡ್ಲಿಕ್ಕೇನೆ ಆಗಲಿಲ್ಲ. ಮತ್ತು ಇನ್ನೊಂದು ಕಡೆಯಲ್ಲಿ ದಬಂಗ್ ದಿಲ್ಲಿಯ ಪರವಾಗಿ ಉಳಿದ ಎಲ್ಲ ಆಟಗಾರರು ಕೂಡ ಅದ್ಭುತವಾದ ಪರ್ಫಾರ್ಮೆನ್ಸನ್ನೇ ಕೊಟ್ಟಿದ್ದು ನಮ್ಮ ಬೆಂಗಳೂರು ಬುಲ್ಸಿಗೆ ಮ್ಯಾಚ್ಗೆ ಬರಲಿಕ್ಕೇನೆ ಬಿಡಲಿಲ್ಲ. ಮತ್ತು ನಮ್ಮ ತಂಡದ ಪರವಾಗಿ ಈ ಪಂದ್ಯದಲ್ಲಿ ಅಲಿರೇಜಾ ಮಿರ್ಜಾಯಿನರೊಂದು ಉತ್ತಮವಾದ ರೇಡಿಂಗನ್ನು ಮಾಡಿದರು. ಇವರಲ್ಲಿ ಸೂಪರ್ 10 ಅನ್ನು ಕಂಪ್ಲೀಟ್ ಮಾಡಿದ್ದು. ಮತ್ತು ಆಶೀಶ್ ಮಲಿಕ್ ಅವರು ಕೂಡ ಈ ಪಂದ್ಯದಲ್ಲಿ ಪುನಃ 8 ಪಾಯಿಂಟ್ಸನ್ನು ಗಳಿಸಿದರು. ಮತ್ತು ಇವರನ್ನು ಬಿಟ್ಟರೆ ಉಳಿದೆಲ್ಲ ಆಟಗಾರರು ಅಷ್ಟೇನು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸನ್ನು ಕೊಡಲಿಲ್ಲ. ಗಣೇಶ ಬಿ ಅವರು ಅಂತಿಮದಲ್ಲಿ ಸಬ್ಸ್ಟಿಟ್ಯೂಟ್ ಆಟಗಾರನಾಗಿ ಬಂದು 4 ಪಾಯಿಂಟನ್ನು ಗಳಿಸಿದರೆ ಜಿತೇಂದರ್ ಯಾದವ್ ಮತ್ತು ಮನೀಶ್ ದುಲ್ ಅವರು ತಲಾ 2 ಪಾಯಿಂಟ್ಸನ್ನು ಗಳಿಸಿದರು. ಮತ್ತು ಫ್ರೆಂಡ್ಸ್, ಈ ಪಂದ್ಯದಲ್ಲಿ ಪುನಃ ಧೀರಜ್ ನಯನ್ ಅವರು ತುಂಬಾನೇ ಕಳಪೆಯಾದಂಥ ಒಂದು ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟರು. ಅಂದರೆ ಸ್ಟಾರ್ಟಿಂಗಲ್ಲಿ ದಬಂಗ್ ದಿಲ್ಲಿ ರೇಡರ್ಗಳು ರೇಡಿಗೆ ಬರ್ತಾ ಇರುವಾಗ ಇಲ್ಲಿ ಧೀರಜ್ ನಯನ್ ಅವರು ಪದೇ ಪದೇ ಪಾಯಿಂಟ್ಸ್ ಅನ್ನು ಬಿಟ್ಟು ಕೊಡ್ತಾ ಇದ್ದರು. ಅದಕ್ಕಾಗಿ ಇಲ್ಲಿ BC Ramesh ಅವರು ಇವರನ್ನು ಸಬ್ಸ್ಟಿಟ್ಯೂಟ್ ಮಾಡಿ ಮನೀಶ್ ದುಲ್ ಅವರನ್ನು ತಂದಿದ್ದು, ಇವರಂತೂ ಇಲ್ಲಿ 2 ಟ್ಯಾಕಲ್ ಪಾಯಿಂಟ್ಸ್ ಅನ್ನು ಗಳಿಸಿದರು. ಮತ್ತು ಫ್ರೆಂಡ್ಸ್, ಈ ಪಂದ್ಯದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡ ಟೋಟಲ್ ಆಗಿ 2 ಬಾರಿ ಆಲ್ ಔಟ್ ಆಗಿದೆ. ಹಾಗಾಗಿ ಒಂದು ಸಮಯದಲ್ಲಿ ಅಂತೂ ಇಲ್ಲಿ ಬೆಂಗಳೂರು ಮತ್ತು ದಬಂಗ್ ದಿಲ್ಲಿಯ ಮಧ್ಯೆ ಟೋಟಲ್ ಆಗಿ 17 ಪಾಯಿಂಟ್ಸ್ನ ಅಂತರವಿತ್ತು. ಆದರೆ ಕೊನೆಗೆ ಇಲ್ಲಿ ಬೆಂಗಳೂರು ಬುಲ್ಸ್ ಅವರು ಕಮ್ಬ್ಯಾಕ್ ಮಾಡಿದ್ದು ಈ ಅಂತರವನ್ನು ಕಡಿಮೆ ಮಾಡಿ 7ಕ್ಕೆ ತಂದರು. ಅಂದರೆ ಈ ಪಂದ್ಯವು ಕೊನೆಗೆ ಮುಗಿಯುವಾಗ ನಮ್ಮ ಬೆಂಗಳೂರು ಬುಲ್ಸ್ ಇಲ್ಲಿ ದಬಂಗ್ ದಿಲ್ಲಿಯನ್ನು ಆಲ್ ಔಟ್ ಮಾಡಿದೆ. ಹಾಗಾಗಿ ಈ ಒಂದು ಅಂತರ ಬಂದ್ಬಿಟ್ಟಿಲ್ಲಿ 17ರಿಂದ 7ಕ್ಕೆ ಇಳಿಯಿತು. ಇಲ್ಲದಿದ್ದರೆ ನಾವು ಈ ಪಂದ್ಯವನ್ನು ತುಂಬಾನೇ ಒಂದು ದೊಡ್ಡ ಅಂತರದಿಂದ ಸೋಲುತ್ತಿದ್ದೆವು. ಮೊನ್ನೆ ಪುಣೇರಿ ಪಲ್ಟನ್ಸ್ ಎದುರಿಗೆ ನಮ್ಮ ಬೆಂಗಳೂರು ಬುಲ್ಸ್ ಸೋತಾಗ ನಮಗೆ ಅಷ್ಟೇನು ಬೇಜಾರಾಗಿರಲಿಲ್ಲ. ಆದರೆ ಈ ಪಂದ್ಯದಲ್ಲಿ ಇಲ್ಲಿ ಬೆಂಗಳೂರು ಬುಲ್ಸ್ ಒನ್ ಸೈಡೆಡ್ ಆಗಿ ಸೋತಿದ್ದು ತುಂಬಾನೇ ಬೇಜಾರಾಗಿದೆ. ಇನ್ನು ನಾವು ಮುಂದಿನ ಪಂದ್ಯಗಳಲ್ಲಿ ನೋಡಬೇಕು, ನಮ್ಮ ತಂಡ ಏನಾದರೂ ದೊಡ್ಡ ಚೇಂಜನ್ನು ಮಾಡಿ ಕಮ್ ಬ್ಯಾಕ್ ಮಾಡುತ್ತಾ ಅಂತ. ನಿಮ್ಮ ಈ ಪಂದ್ಯದ ಬಗ್ಗೆ ಅಭಿಪ್ರಾಯವೇನು? ನೀವು ನನಗೆ ಇಲ್ಲಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಾವು ಸಿಗೋಣ ಹೀಗೇನೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋದಲ್ಲಿ. ಅಷ್ಟರವರೆಗೆ ಬಾಯ್ ಬಾಯ್.